ಓದಿದ್ದರೆ ಎದ್ದು ನಿಲ್ಲುತ್ತೀರಿ, ಕೂಗಿದರೆ ಕೊರಗುವಂತಾಗುತ್ತೀರಿ, ಆಲಿಸುವ ಮೌನಿಯಾದರೆ ಜ್ಞಾನಿಯಾಗುತ್ತೀರಿ. ಎಷ್ಟು ಚೆನ್ನಾಗಿದೆ ನೋಡಿ. ಆಲಿಸುವಂಥ ಗುಣ ಯಾರಿಗೆ ಬರ್ತದೆ? ಯಾರು ಹೆಚ್ಚು ಕೇಳ್ತಾರೋ ಅವನು ವಾಗ್ಮಿಯಾಗಬಲ್ಲ, ಜ್ಞಾನಿಯಾಗಬಲ್ಲ. ಓದು ಮತ್ತು ಆಲಿಸುವಿಕೆ ಇವೆರಡು ಬಹಳ ಇಂಪಾರ್ಟೆಂಟ್ ಮನುಷ್ಯನಿಗೆ. ನೀವೆಲ್ಲ ಆ ಹಿನ್ನೆಲೆಯಲ್ಲಿ ಇದ್ದೀರಿ ಅಂತ ಭಾವಿಸ್ತಾ ನನ್ನ ಮಾತುಗಳನ್ನ ಶುರು ಮಾಡ್ತೇನೆ. ದಯವಿಟ್ಟು ಈ ಕಡೆಯಿಂದ ತುಂಬ ಗಲಾಟೆ ಕೇಳ್ತಾ ಇದೆ, ಒಬ್ಬರು ಯಾರಾದರೂ ವಾಲಂಟಿಯರ್ ಅಲ್ಲಿ ಬಂದ್ಬಿಟ್ಟು ಮಕ್ಕಳು ದಯವಿಟ್ಟು ನೋಡ್ರಿ, ಫೈಟಿಂಗ್ ಅವರು ಯಾವಾಗ ಮುಗಿಯುತ್ತಂತೆ ಬೆಟ್ಟು ಕಟ್ಟಿದ್ದಾರೆ ಒಬ್ಬ. ಮೊಟ್ಟ ಮೊದಲ ಬಾರಿಗೆ ಹೆಂಡತಿನ ಹೊರಗಡೆ ಕರ್ಕೊಂಡು ಬಂದಿರೋ ಗಂಡಂದ್ರೆ ಯಾರಾದ್ರೂ ಇದ್ದೀರಾ? ಹೆಂಡತಿ ಜೊತೆ ಫಸ್ಟ್ ಟೈಮ್ ಬಂದವ್ರು ಯಾರಾದ್ರೂ ಇದ್ದೀರಾ? ನೋಡಿ, ಕೈ ಎತ್ತು ಅಂತೂ ಹೇಳೋಕ್ಕಾಗಲ್ಲ. ಹಾಂ, ಈಗ ಫಸ್ಟ್ ಟೈಮ್ ಹೆಂಡತಿ ಯಾರಾದ್ರೂ ಇದ್ದೀರಾ ಅಂತ ಕೇಳಿ ಎತ್ಬಿಟ್ರು ಅಂದರೆ ಹಾಗಾದ್ರೆ ಉಳಿದ ಸಮಯ ಎಲ್ಲ ಯಾರು ಕರ್ಕೊಂಡು ಹೋಗಿದ್ರಿ ಅನ್ನೋ ಪ್ರಶ್ನೆ ಬರುತ್ತೆ. ಹೌದಾ? ಇವತ್ತೇ ಫಸ್ಟ್ ಟೈಮ್ ನಮ್ಮ ಯಜಮಾನರು ನನ್ನ ಕರ್ಕೊಂಬಂದಾರ ಈ ಕಾರ್ಯಕ್ರಮಕ್ಕೆ ಅಂತ ಸಂತೋಷದಿಂದ ಕೈ ಎತ್ತುವಂತ ಮಹಿಳೆಯರು ಯಾರಾದ್ರೂ ಇದ್ದೀರಮ್ಮ? ಎತ್ತಿ ನೋಡಿ, ಅವರೂ ಇಲ್ಲ. ಹೀಗೆ ಒಬ್ಬ ಹೆಂಡ್ತಿ ನಮ್ಮ ನೀನು ಎಲ್ಲಿಯೂ ಕರ್ಕೊಂಡೋಗಲ್ಲ, ಎಲ್ಲಿಗೂ ಕರ್ಕೊಂಡೋಗಲ್ಲ ಅಂತ ಅಂತಿದ್ಲಂತೆ. ಸರಿ, ಇವತ್ತು ಹೋಗೋಣ, ರೆಡಿ ಆಗು ಅಂದ. ಮದುವೆಯಾಗಿ 25 ವರ್ಷದಿಂದ ದಿವಸ, 25th anniversary ಅವತ್ತು. ರೆಡಿ ಆಗು ಪಾಪ, ರೆಡಿ ಆದ್ಲು. ಕರ್ಕೊಂಡು ಹೋದ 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 ಊರು ಹೊರಗಡೆ ಹೋಗಿ ನಿಲ್ಲಿಸಿ ಬಾ, ಕರ್ಕೊಂಡು ಹೋಗ್ತಾನೆ. ಸ್ಮಶಾನ, ರುದ್ರಭೂಮಿ, ಸ್ಮಶಾನಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದ. ಏನ್ರಿ ನೀವು ಇಲ್ಲಿ ಕರ್ಕೊಂಬಂದಿದ್ದೀರಿ? ಹಾಂ, ಇದನ್ನು ತೋರಿಸೋ ಜಾಗನ ಇಷ್ಟು ವರ್ಷ ಬಿಟ್ಟದ್ದೇ ಒಳ್ಳೇದಿತ್ತು, ಇವತ್ತ್ಯಾಕೆ ಇಲ್ಲಿ ಕರ್ಕೊಂಬಂದಿರಿ ಅಂತಂದ. ಯಾಕೆ ಕರ್ಕೊಂಬಂದಿರಿ ಅಂತ ಕೇಳಿದಾಗ ಅವಾಗ ಗಂಡ ಚತುರ್ಮತಿ ಹೇಳ್ದ, ಏನು ಕಣೆ ಇಲ್ಲಿ ಬಂದದಕ್ಕೆ ನಿಂಗೆ ಬೇಜಾರಾಯ್ತಾ? ಸ್ಮಶಾನ ಅಂತ ಬೇಜಾರು ಮಾಡ್ಕೋಬೇಡ, ಇಲ್ಲಿಗೆ ಬರೋದಕ್ಕೆ ಜನ ಸಾಯ್ತಾರೆ. ಹೌದಾ? ಎಷ್ಟು ಅದ್ಭುತವಾಗಿದೆ ಕನ್ನಡದ ಹಾಸ್ಯ. Very good. ನನಗೆ ನಕ್ಕಾಗ ಕಣ್ಣಲ್ಲಿ ನೀರು ಬಂದರೆ, ಕೆಮ್ಮಿದ್ರೆ ಭಾಳ ಸಂತೋಷ. ಯಾರ್ಯಾರಿಗೆ ನಕ್ಕಾಗ ಕಣ್ಣಲ್ಲಿ ನೀರು ಬಂತು ಸ್ವಲ್ಪ ಕೈ ಮೇಲೆತ್ತಿ. ವಾಹ್ ವಾಹ್. ನೋಡಿ, 10 ಪೈಸೆ ಖರ್ಚಿಲ್ಲದೆ ನಿಮ್ಮ ಕೊಲೆಸ್ಟ್ರಾಲ್ ಕಳೆದೇನ. ನಕ್ಕೋ ನಕ್ಕೋ ಕಣ್ಣಲ್ಲಿ ನೀರು ಬಂದರೆ ಕೊಲೆಸ್ಟ್ರಾಲ್ ಕಡಿಮೆ ಆಗತ್ತೆ. ಇನ್ನು ಕೆಮ್ಮು ಎಷ್ಟು ಜನರಿಗೆ ಬಂತು ಸ್ವಲ್ಪ ಕೈ ಮೇಲೆತ್ತಿ. Very good, very good. ನಕ್ಕೋ ನಕ್ಕೋ ಕಣ್ಣಲ್ಲಿ ನೀರು ಬರಬೇಕಾಗಲಿ, ಕೆಮ್ಮು ಬರಬಾರ್ದು.
ಕೆಮ್ಮು ಬಂದರೆ ನಗುವಾಗ ಇಷ್ಟೇ ತಿಳ್ಕೊಳ್ಳಿ, ನೀವು ನಗದೆ ತುಂಬ ದಿವಸ ಆಗಿತ್ತು ಅಂತ. ಯಾಕೆಂದರೆ ಹಳೆ ಬಾಗಿಲು ಕಿಟಕಿ ಭಾಳ ದಿವಸ ಮೇಲೆ ತೆರೆದ್ರೆ ಕರ್ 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 ಅಂತ. ಈ ಕರ್ಕರ್ ಅನ್ನೋದೇ ಅದು ವಸ್ತುಗಳಿಗಾದರೆ ಮನುಷ್ಯರಿಗೆ ಅದು ಕೆಮ್ಮು, ಹೌದಾ? ಸೊ ಹೀಗೆ ನಗುವಿನಿಂದ ಅನೇಕ, ಅದಕ್ಕೆ humour ಕ್ಲಬ್ಗಳು ಈ ಲಾಲ್ಬಾಗು ಕಬ್ಬನ್ ಪಾರ್ಕ್ ಬೆಳಗ್ಗೆ ಸುಮ್ಮನೆ ಸುಮ್ಮನೆ ನಗ್ತಿರ್ತಾರೆ ನೋಡಿ, ಹಾ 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 ಹಾ, ಅದು ಒಳ್ಳೇದೇ, ಅದನ್ನೇನು ಬೈಯಲ್ಲ ನಾನು. ಆದರೆ ಅರ್ಥ ಮಾಡಿಕೊಂಡು ಆ ನಗುವನ್ನು ಮೆದುಳಿಗೆ ಜೈಂಟ್ ಮಾಡಿದಾಗ ಏನಾಗುತ್ತೆ, ಅದು ನಿಜವಾದಂಥ ಆರೋಗ್ಯ. ಈಗ ಎಷ್ಟೋ ಜನ ಪ್ರಾರಂಭದಲ್ಲಿ ಲಾಫಿಂಗ್ ಕ್ಲಬ್ಗಳು ಅವರೆಲ್ಲ ನಗೋದು ನೋಡಿ ಎಲ್ಲ ನಿಮ್ಮಂಥ ರಿಟೈರ್ಡೇ ಪಾಪ ಅಲ್ಲಿಗೆ ಹೋಗಿರೋರು, ಪಾಪ ಇಂಜಿನಿಯರು ಡ್ಯೂಟಿಲಿದ್ದಾಗ ಚೆನ್ನಾಗಿದ್ದರು, ತಲೆ ಕೆಟ್ಟೋಗಿದೆ, ಒಬ್ಬರೇ ಬಂದು ಪಾರ್ಕಲ್ಲಿ ನಗ್ತಿದ್ದಾರೆ, ಹ್ಞೂ ಓ ಹಾ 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 ಓ ಹೋ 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 ಏ ಅಂತ ನಗ್ತಿದ್ದಾರೆ, ತಲೆ ಕೆಟ್ಟೋಗಿದೆ ಪಾಪ, ರಿಟೈರ್ಡ್ ಆಯ್ತಲ್ವಾ, ಆಫೀಸ್ ಇಲ್ಲ ಅಂತ ಹೀಗೆ ಅನ್ಕೋತಿದ್ರು ಅವಾಗ. ಆಂಜನೇಯ ಅರ್ಜುನ ಈಗ ಸೀತೆಯನ್ನು ತರಬೇಕಾದ್ರೆ ಬಿಲ್ಲಿನಿಂದ ಸೇತುವೆಯನ್ನು ಕಟ್ಟಿದ್ರು, ಕೇಳಿದ್ರಲ್ಲ ನೀವು? ಬಾಣದಿಂದ ಸೇತುವೆಯನ್ನು ಕಟ್ಟಿದ್ರು. ಬಾಣದಿಂದ ಸೇತುವೆಯನ್ನು ಕಟ್ಟಿ ಅದರ ಮೇಲೆ ಹೋದರು ಅಂತ ನಾವು ಹೇಳ್ತೀವಿ. ಆದರೆ ಇಂಜಿನಿಯರ್ಗಳು ಬಿಲ್ಲಿನಿಂದ ಸೇತುವೆ ಕಟ್ತಾರೆ. ಅರ್ಥ ಯಾರಿಗಾಯಿತು? ನಿಮ್ಮ ಎಕ್ಸ್ಪೀರಿಯನ್ಸ್ ದೊಡ್ಡದು. ಯಾರಿಗಾಗ್ಲಿಲ್ವೋ ಇದು ರಾಮ ಸೀತೆ ಕತೆ ಅಂತ ಮಾತ್ರ ತಿಳ್ಕೊಂಬೇಡ. ಇದು ಹಾಸ್ಯ ಸ್ನೇಹಿತರು. ನಿಮ್ಮ ಮಾತುಗಳಲ್ಲಿ ನೀವು ಯಾವ ವೃತ್ತಿ ಮಾಡ್ತೀರಿ ಅಂತಲೇ ಬರ್ತಿರ್ತದೆ. ಈಗ ಒಬ್ಬ ಟೀಚರ್ ಇದ್ದ, ಸ್ಕೂಲ್ ಟೀಚರು, ತನ್ನ ಮಗುವಿಗೆ ಒಂದು ಗೊಂಬೆ ಕೊಡಿಸಿರ್ತಾರೆ. ಆ ಮಗು ಅವನ ಶಾಲೆಯಿಂದ ಬರೋದ್ರೊಳಗಡೆ ಗೊಂಬೆ ಮುರ್ಕೊಂಡ್ಬಿಟ್ಟಿತ್ತು ಅಂದರೆ ಬಂದ ತಕ್ಷಣ, ಮುರ್ಕೊಂಡೆಪ್ಪ ಗೊಂಬೆ, ಯಾರು ಕಲಿಸಿದ್ರಲ್ಲೇ ನಿನಗಿದನ್ನು? ನೋಡಿ, ಟೀಚಿಂಗ್ is is profession. ಯಾರು ಕಲಿಸಿದ್ರೆ ನಿನಗಿದನ್ನು ಅಂತ ಕೇಳ್ತಾನವ, ಬೇರೆ ಏನೂ ಕೇಳೋದಿಲ್ಲ. ಹಾಗೆ ಒಬ್ಬ ವಕೀಲನ ಮಗ, ಹೌದಾ, ಗೊಂಬೆ ಮುರ್ಕೊಂಡೆಪ್ಪ ಗೊಂಬೆ, ಒದ್ದು ನಿನ್ನ ಕೋರ್ಟಿಗೆ ಹಾಕ್ಬೇಕು ನೋಡ್ಲೆ, ನಿನ್ನ ಕೇಸ್ ಮಾಡ್ಬೇಕು ನಿನ್ನ ಮೇಲೆ, ಮುಂಜಾನೆ ತಂದು ಗೊಂಬೆ ಮುರ್ಕೊಂಡೆ. ಒಬ್ಬ ಪೊಲೀಸನ ಮಗ ಗೊಂಬೆ ಮುರಿದ್ರೆ ಪೊಲೀಸ್ ಬಂದ ತಕ್ಷಣ ಬೆಳಿಗ್ಗೆ ಕೊಡಿಸಿದ ಗೊಂಬೆನ ಮುರ್ಕೊಂಡ್ಬಿಟ್ಯಾ, ಒದ್ದು ಒಳಗೆ ಹಾಕ್ಬೇಕು ನಿನ್ನ, ಹೌದಾ? ಇಂಜಿನಿಯರ್ ಮಕ್ಕಳು ಗೊಂಬೆ ಮುರಿದ್ರೆ ಮುರ್ಕೊಂಡೆಪ್ಪ ಗೊಂಬೆ, ಜೋಡಿಸೋದನ್ನು ಮತ್ತೆ ಫೆವಿಕಾಲ್ ಇದೆ ತಗೋ, ಫೆವಿಕ್ವಿಕ್ ಇದೆ ತಗೋ ಅಂತೇಳಿ ಜೋಡಿಸು ಮತ್ತೆ. ಹಾಗೇನು ಜಾತಿವಾರು ಬಂದರೆ ಈ ವೈಶ್ಯಾಸ್ ಅಂತಿರ್ತಾರೆ, ಅವ್ರದ್ದು ವ್ಯಾಪಾರವೇ ಬಿಸ್ನೆಸ್, ಶೆಟ್ರು ಅಂತ ಕರಿತೀವಿ, ವೈಶ್ಯಾಸ್ ಅಂತ ಕರಿತೀವಿ. ಶೆಟ್ಟಿ ಮಗ ಗೊಂಬೆ ಮುರ್ಕೊಂಡಿದ್ರೆ ಶೆಟ್ಟಿ ಬರ್ತಾನೆ ಬೆಳಗ್ಗೆ ಸಾಯಂಕಾಲ ಅಂಗಡಿಯಿಂದ, ಮಗ ಗೊಂಬೆ ಮುರ್ಕೊಂಡ್ಬಿಟ್ಟಿದ್ರೆ, ಮುರ್ಕೊಂಡೆಪ್ಪ ಗೊಂಬೆ, ಏನು ಬಂತಪ್ಪ ಲಾಭ?
ಹೌದಾ? ಅವ್ರು ಕೇಳ. ಹಾಗೆ ಒಬ್ಬ ಆಚಾರ್ಯರ ಮಗ, ಬ್ರಾಹ್ಮಣರ ಮಗ, ವೈದಿಕ ಬ್ರಾಹ್ಮಣರ ಮಗ, ಹೊರಗಡೆಯಿಂದ ಪೂಜೆನೋ ಆ ಶ್ರಾದ್ದನೋ ಏನೋ ಮುಗಿಸಿ ಬಂದರು. ಮಗ ಗೊಂಬೆ ಮುರ್ಕೊಂಡ್ಬಿಟ್ಟಿದ್ದ. ಮುಂಜಾನೆ ಕೊಡಿಸಿದ ಗೊಂಬೆ ಮುರ್ಕೊಂಡೇನೋ, ತಿಂದದ್ದಲ್ಲ ಉಂಡದ್ದಲ್ಲ. ಹೌದಾ? ಇದನ್ನ 45 ವರ್ಷಗಳ ಹಿಂದೆ ನಾನು ಅಚ್ಯುತದಾಸರ ಬಾಯಿಯಿಂದ ಕೇಳಿದೆ. ಇಷ್ಟು ಮಕ್ಕಳು ಇಷ್ಟು ಇದ್ವಿ ನಾವೆಲ್ಲ ಅವಾಗ. ಎಷ್ಟು ಸ್ವಾರಸ್ಯ. ಈಗ ನೋಡ್ರಿ, ಹರಿಕತೆ ಪುರಾಣ ಹೇಳೋರು ಇಲ್ವೇ ಇಲ್ಲ. ಹೌದಾ? ಕೇಳಿದರೆ ಎಲ್ಲಾದರೂ? ಎಲ್ಲೂ ಇಲ್ಲ ಪಾಪ, ಮಾರ್ಕೆಟೇ ಇಲ್ಲ ಅವರಿಗೆ. ಈ ಮೊಬೈಲ್ ಬಂದ ಮೇಲೆ, ಟಿವಿಗಳು ಬಂದ ಮೇಲೆ, ಮೊಬೈಲಂತೂ ನಮ್ಮ ಸರ್ವಸ್ವವನ್ನು ಹಾಳು ಮಾಡಿದೆ. ನೀವೆಲ್ಲ ಒಪ್ಕೋತೀರಿ, ನಾನು ಒಪ್ಕೋತೀನಿ. ಮತ್ತು ಅಲ್ಲಿ ಕೂತ ತಕ್ಷಣ ತೆಗೆದು ನೋಡ್ತೀನಿ, ಅಡಿಕ್ಟ್ ಆಗಿದೆ. ಪುಸ್ತಕ ಹಿಡಿಯುವ ಕೈ, ನಾನೇನು ಈ ಮೊಬೈಲ್ ಬರೋದಕ್ಕಿಂತ ಮುಂಚೆ ಪುಸ್ತಕಗಳು ಹಿಡಿದೆ, ಅದೇ ಇವತ್ತು ನಿಮ್ಮಂಥ ಹಿರಿಯರ, ಜ್ಞಾನಿಗಳ, ಬುದ್ಧಿಜೀವಿಗಳ ಮುಂದೆ ನಿಂತು ಮಾತಾಡೋದನ್ನು ಕಲಿಸಿದೆ ಸ್ನೇಹಿತರೆ. ಮೊಬೈಲ್ ಈ ಕೆಲಸ ಯಾವತ್ತೂ ಮಾಡು. ದಯವಿಟ್ಟು ಓದೋ ಹವ್ಯಾಸ ಎಷ್ಟು ಜನರಿಗಿದೆ? ನಾನು ಕಾದಂಬರಿ ಸಾಹಿತ್ಯ ಎಲ್ಲ ಓದ್ತೀನಿ, ಭೈರಪ್ಪ, ಬೀಚಿ ಓದ್ತೀರಾ ಯಾರಾದರೂ? ಹೆಣ್ಮಕ್ಳು ಓದ್ತೀರಮ್ಮ ಯಾರಾದರೂ? ನೋಡಿ, ಭಾಳ ಕಡಿಮೆ. ಓದುವ ಹವ್ಯಾಸವೇ ಹೋಗಿದೆ. ನನಗೆ ಕನ್ನಡಕ್ಕೆ ಬಂದದ್ದು ಮೊಬೈಲ್ನಿಂದಲ್ಲ, ಓದಿನಿಂದ. ನಾನು ಶಾಲೆಯಲ್ಲಿ ಬರೀ 35 ಮಾರ್ಕ್ಸಿನ ವಿದ್ಯಾರ್ಥಿ. ನನ್ನ ಟೆಕ್ಸ್ಟ್ ಬುಕ್ಗಳಲ್ಲಿ ಪರೀಕ್ಷೆ 8 ದಿವಸ ಇದ್ದಾಗ ನಾನು ಬೀಚಿ ಭೈರಪ್ಪರನ್ನ ಇಟ್ಕೊಂಡು ಓದ್ತಿದ್ದೆ. ನಮ್ಮ ತಂದೆ ಬೈಯೋರು, ಹೀಗಾದರೆ ಏನು ಉದ್ಧಾರ ಆಗ್ತೀಯೋ ನೀನು, ಪರೀಕ್ಷೆ ಪಾಸಾಗ 35ಕ್ಕೆ ಎಷ್ಟು ಬೇಕು ಅಷ್ಟು ಬರೆದು ನಾನು ತಕ್ಷಣ ಪೇಪರ್ ಕೊಟ್ಟು ಹೊರಗೆ ಬರ್ತಿದ್ದೆ. ಸಾಕಿದು, ನನಗೆ ಈ ವಿದ್ಯೆ ಹತ್ತಲ್ಲ, ನಾನು ಈ ವಿದ್ಯೆಯಿಂದ ಜಾಬ್ ಮಾಡಲ್ಲ ಅಂತ 100% ಇತ್ತು ನನಗೆ ಆವಾಗಲೇ. ಲೀಸ್ಟ್ ಹುಡುಗ ನಾನು ಶಾಲೆಯಲ್ಲಿ. ನನ್ನ ಮೇಷ್ಟ್ರು ಗಮನಿಸ್ತಾನೇ ಇರಲಿಲ್ಲ, ಯಾಕಂದ್ರೆ 35 36 ತೊಗೊಳ್ಳೋನು. ಒಂದು ಸಾರಿ ಅಂತೂ 25 ತೊಗೊಂಡ್ಬಿಟ್ಟಿದ್ದೆ ಸ್ಟ್ಯಾಟಿಸ್ಟಿಕ್ಸ್ನಲ್ಲಿ. ರಿಸಲ್ಟ್ ಶೀಟ್ನಲ್ಲಿ ಫೇಲ್ ಅಂತ ಬಂದ್ಬಿಡ್ತು, ಮಾರ್ಕ್ಸ್ ಕಾರ್ಡ್ನಲ್ಲಿ ಪಾಸ್ ಆಗಿಬಿಟ್ಟಿದ್ದೆ. ಏನಿದು ಪವಾಡ ಅಂದರೆ, 5 ಸಬ್ಜೆಕ್ಟ್ ಪಾಸಾಗಿ ಒಂದು ಸಬ್ಜೆಕ್ಟ್ನಲ್ಲಿ 25 ತೊಗೊಂಡ್ರೆ 10 ಗ್ರೇಸ್ ಕೊಟ್ಟವನ್ನ ತಳ್ಳಬೇಕು ಅಂತ ಕಾನೂನಿದೆ. ಆ ರೀತಿ ತಳ್ಳಲ್ಪಟ್ಟು BCom degree ಮುಗಿಸಿದ ಮಹಾನುಭಾವ ನಾನೇ. ಈಗ mummy marks card, mummy marks card, ಓ ನಮ್ಮ 100% ರಿಸಲ್ಟ್ ಗೊತ್ತ, ಅಯ್ಯೋಯ್ಯೋ. ಆ ಮಾರ್ಕ್ಸ್ ಕಾರ್ಡ್ ಇವತ್ತು ಯಾರಾದರೂ ಕೇಳ್ತೀರಾ ನೀವು? ಮಾತಾಡಿದ ಅದಕ್ಕೆ ನನ್ನ ಗುರುಗಳು, ನನ್ನ ಶಾಲೆಯ ಶಿಕ್ಷಕರು ಓನಾಮ ಕಲಿಸಿದರು. ಆದರೆ ನಿಜವಾದ ನನ್ನ ಗುರು ಅಂದರೆ ಬೀಚಿ, ಭೈರಪ್ಪ, ಕಾರಂತು, ಕುವೆಂಪು ಸ್ನೇಹಿತರೆ. ಅವರ ಋಣದಲ್ಲಿ ನಾನಿವತ್ತಿದ್ದೆ. ಎಲ್ರಿಗೂ ಸಾಧ್ಯ. ಇವತ್ತು ನೋಡಿ, ಇಷ್ಟು TV ನೋಡ್ತೀರಾ, ಇಷ್ಟು ಮೊಬೈಲ್ ನೋಡ್ತೀರಾ, ಯೂಟ್ಯೂಬ್ಗಳು ನೋಡ್ತೀರಾ, ಫೇಸ್ಬುಕ್ ನೋಡ್ತೀರಾ, ಆದರೂ ಇಷ್ಟು ಜನ ಹಾಸ್ಯ ಸಂಜೆ 3 ಜನ ಬರ್ತಾರೆ ಅಂದರೆ ಅದೆಷ್ಟೊತ್ತಿನಿಂದ ಕಾದು ಕೂತಿದ್ದೀರಿ. ಇದೇ ಸಾಹಿತ್ಯಕ್ಕಿರ್ತಕ್ಕಂಥ ಶಕ್ತಿ. ವಿದ್ಯೆ, ಸಾಹಿತ್ಯ, ಕಾವ್ಯ ಮೂಕಂ ಕರೋತಿ ವಾಚಾಳಂ, ಮಾತುಗಾರನನ್ನಾಗಿ ಮಾಡ್ತೇವೆ. ಸರ್, ನೀವು ನಿಮ್ಮ ಥರ ಮಾತಾಡೋದು ಕಲಿಸಿ, ಇದು ಕಲ್ತ್ರೆ ಬರೋದಲ್ಲ, ಓದಿದರೆ ಬರೋದು. ತಲೆಯಲ್ಲಿ ತುಂಬ್ಕೊಂಬಿಟ್ರೆ ಯಾವಾಗ ಅದನ್ನು ಹೊರಗೆ ಹಾಕಲಿ ಅಂತ ಹೆಣ್ಮಕ್ಳು ನೋಡಿ ಕಲಿಬೇಕು ನೀವು. ಅವ್ರು ಎಷ್ಟು ವಿಷಯ ಸಂಗ್ರಹಿಸಿರ್ತಾರೆ. ನೀವು ಆಫೀಸಿಗೆ ಹೋಗೋದೇ ತಡ ಹೇಗೆ ಸೇರ್ತಾರೆ ನೋಡ್ರಿ.
ಇವಳಿಗೆ ಗೊತ್ತಿರೋದು ಅವಳಿಗೆ ಹೇಳೋದು, ಅವಳಿಗೆ ಯಾಕೆ ತುಂಬ್ಕೊಂಬಿಟ್ಟಿರ್ತಾರೆ, ಬೆಳಿಗ್ಗೆಯಿಂದ ಕಾಯ್ತಿದ್ದೆ ಕಣೆ, ನಮ್ಮ ಯಜಮಾನ್ರು ಇವತ್ತು ಲೇಟು ಗೊತ್ತಾ, ಇಲ್ದಿದ್ರೆ ಆಗಲೇ ಹೇಳ್ಬಿಡ್ತಿದ್ದೆ ನಿನಗೆ. ಹಾಂ, ಯಾಕೆ ಸಂಗ್ರಹ ಮಾಡಿರ್ತಾರೆ. ಇದೇ ಗಂಡಸು ಮೌನೇಶ್ವರ, ಮೌನ ಬಸವಣ್ಣ, ಏನೇನು ಹೆಸರು, ವಿಗ್ರಹ. ಹಾಂ, ಕೆಲವರಂತೂ ಹೆಡ್ಡೇಕ್ ಅಂತ ಹೆಸರಿಟ್ಟಿರ್ತಾರೆ ಗಂಡನಿಗೆ. ಪಾಪ ಅವನು ಯಾಕೋ ಲೇಟಾಗಿ ಇನ್ನೂ ಮನೇಲಿರ್ತಾನೆ, ಫೋನ್ ಬರ್ತದೆ ತವ್ರ ಮನೆಯಿಂದ, ಏನೇ ಸ್ವಲ್ಪ ಹೆಡ್ಡೇಕ್ ಕಣೆ ಇನ್ನೂ ಹೋಗಿಲ್ಲ. ಅವನು ಪಾಪ ಎಷ್ಟೋ ವರ್ಷಗಳ ಕಾಲ ಅವನಿಗೆ ಗೊತ್ತಾಗೋದೇ ಇಲ್ಲ. ಅವನು ಹೋದ್ಮೇಲೆ ಹೌದಾ ಹಾಗಾದ್ರೆ ಇಡ್ಲಾ ಫೋನು, ತಡಿ ತಡಿ ನೋಡ್ತೀನಿ ಟ್ಯಾಬ್ಲೆಟ್ ತಗೊಂಡಿದ್ದೆ, ಅದು ರೆಡಿ ಆಗ್ತಿರ್ತಾನೆ ಅವ್ನು. ಟೈಗೆ ಹಾಕತ್ತಿರ್ತಾನೆ, ಬೆಲ್ಟ್ ಹಾಕ, ಹಾಂ ಹಾಂ ತಲೆನೋವು ಹೋಯ್ತು ಹೋಯ್ತು, ಮಾತಾಡು ಮಾತಾಡು, ಏನು ಹೌದಾ? ಅದಕ್ಕೆ ವಾಕಿಂಗು ಅಷ್ಟೇ, ಹೆಣ್ಣು ಮಕ್ಕಳು ಮಳೆನಾ, ಹಾಂ ಇದು ಪಾಪ ನಿಮ್ಮನ್ನು ಬೈದೆ ಅಂತ ಬೇಜಾರು ಮಾಡ್ಕೊಬೇಡ, ಈಗ ಒಳ್ಳೇದು ಹೇಳ್ತೀನಿ, ಪಾಸಿಟಿವ್ ಥಿಂಗ್ಸ್. ಸ್ನೇಹ ಜೀವಿಗಳು ನೋಡಿ, ಅವ್ರು ಗುಂಪು ಗುಂಪಾಗಿ ಹೇಗೆ ಕೂತಿದ್ದಾರೆ, ಪರಸ್ಪರ ಒಬ್ಬರನ್ನೊಬ್ಬರು ಹೊಡ್ಕೊಂಡು ನಗ್ತಾರೆ. ಹೌದಾ? ಇವ್ರು ಗಂಡಸಾಗಲ್ಲ, ತಾನೊಬ್ಬನೇ. ಮತ್ತೆ ಹಿಂಗೆ ಕತ್ತಾಗ್ತಿರ್ತಾರೆ, ನಡೀಲಿ ಬಡ್ಡಿ ಮಗಂದು ಇನ್ನು ಎಷ್ಟೊತ್ತು ನಡೆಯುತ್ತೆ ನೋಡು, ಈ ಥರ. ಹಾ, ವಾಕಿಂಗ್ ಹೋಗಬೇಕು ಅಂದ್ರೆ ಗಂಡಸು ಒಬ್ಬನೇ ಹೋಗ್ಬಿಡ್ತಾನೆ. ನೀವು ನಿಮ್ಮ ಎಲ್ಲೆಲ್ಲಿ ವಾಕ್ ಮಾಡ್ತಿರಲ್ಲ ಅಬ್ಸರ್ವ್ ಮಾಡಿ, ಗಂಡಸು ಒಬ್ಬನೇ ವಾಕ್ ಮಾಡ್ತಿರ್ತಾನೆ. ಹೌದಾ? ಹೆಣ್ಮಕ್ಳಾಗಲ್ಲ. ನಾಳೆ ವಾಕಿಂಗ್ ಹೋಗ್ಬೇಕಂದ್ರೆ ಇವತ್ತು ಸಾಯಂಕಾಲ ಮೀಟಿಂಗ್ ಕರೀತಾರೆ, ಗಿರಿಜಮ್ಮ, ಸುಶೀಲಮ್ಮ, ಶಾಂತಮ್ಮ, ನಾಳೆ ಬೆಳಗ್ಗೆ ವಾಕ್ ಹೋಗ್ಬೇಕು, ಎಲ್ಲರೂ ಯುನೈಟ್ ಆಗಿ ಹೋಗ್ಬೇಕು. ಓಕೆ ಆಯಿತು ಕಣೆ ನಾನು ಬರ್ತೀನಿ, ಒಂದು 20 ಜನ ಹೆಸರು ಬರ್ತಾರೆ. ನೋಡಿ ಡ್ರೆಸ್ ಕೋಡ್ ಇದೆ, ಎಲ್ಲರೂ ಸೀರೆ ಅಂದರೆ ಸೀರೆ, ಚೂಡಿದಾರ್ ಅಂದರೆ ಚೂಡಿದಾರು, ಲಂಗ ದಾವಣಿ ಅಂದರೆ ಲಂಗ ದಾವಣಿ, ನೈಟಿ ಅಂದರೆ ನೈಟಿ. ಮಾರ್ನಿಂಗ್ ವಾಕಿಗೆ ನೈಟಿ. ಆ ನೈಟಿ ಅಂತ ಶಬ್ದ ಜಗತ್ತಿನಲ್ಲಿ ಯಾವುದೂ ಸರ್ವವಾಚಕ, ಅದು ಎಲ್ಲದಕ್ಕೂ ಬರ್ತದೆ. ಹಾ, ಮನೆಯಲ್ಲಿದ್ರೆ ಬರೀ ನೈಟಿ, ಹೊರಗಡೆ ಹೋದ್ರೆ ಮೇಲೊಂದು ಟವಲ್, ಮುಗೀತು. ಹಾ, ಅಂಥದ್ರಲ್ಲಿ ಮಾತಾಡ್ತಾರೆ. ಬೆಳಿಗ್ಗೆ ಎಲ್ಲರೂ ಸೇರ್ತಾರೆ, ಗುಂಪು ಗುಂಪಾಗಿ ಹೋಗ್ತಿರ್ತಾರೆ, ಆ ಡ್ರೆಸ್ ಕೋಡ್ ಮಾತಾಡ್ಕೊಂಡು ಹೋಗ್ತಾರೆ. ಇದು ಗಂಡಸು ಡ್ರಾಯರ್ ಮೇಲೆ, ಅವನು ಕೇಳಿ ಏನು ಸರ್ ಡ್ರಾಯರ್ ಮೇಲೆ, ನಮ್ಮನ್ನು ಯಾರು ನೋಡ್ತಾರೆ ಸರ್, ಎಂಥ ಮಾತಿದು. ಹಾಂ, ಅವ್ರನ್ನ ಕೇಳಿ ಜನ ನಮ್ಮನ್ನೇ ನೋಡ್ತಾರೆ. ಈ ಪ್ರಜ್ಞೆ ರಾಜಕಾರಣಿಗಳು ಬರಬೇಕು. ಜನ ನಮ್ಮನ್ನು ನೋಡ್ತಾರೆ, ರಾಜ್ಯ ನಮ್ಮನ್ನು ನೋಡುತ್ತೆ, ದೇಶ ನಮ್ಮನ್ನೇ ನೋಡುತ್ತೆ ಅಂತ ಬಂದಾಗ ದೇಶ ಉದ್ಧಾರ, ಸಮಾಜ ಉದ್ಧಾರ. ನಮ್ಮನ್ನು ಯಾರು ನೋಡ್ತಾರೆ, ನಮ್ಮನ್ನು ಯಾರು ಕೇಳ್ತಾರೆ ಅಂದರೆ ಮುಗೀತು ಅಲ್ಲಿಗೆ ಆ ದೇಶದ ಕತೆ, ಆ ರಾಜ್ಯದ ಕತೆ, ಆ ಊರಿನ ಕತೆ, ಆ ಏರಿಯಾ ಕತೆ. ಇದು ಹೆಣ್ಮಕ್ಳಲ್ಲಿ ಜಾಸ್ತಿ. ಹೌದಾ? ಎಷ್ಟೊತ್ತಾರೆ ಇವ್ರು, ಅವನು ಟೈಮ್ ಟು ಟೈಮ್ ಬರ್ತಾರೆ. ಅಯ್ಯೋ ಯಜಮಾನ್ರು ಬರೋ ಟೈಮು, ಮಕ್ಕಳು ಬರೋ ಟೈಮು, ಇವನು ಸುಮ್ಮನೆ ಸುತ್ತಿರ್ತಾನೆ. ಏನು ಸರ್ ಇನ್ನೂ ವಾಕಿಂಗ್ ಮುಗಿದಿಲ್ಲ? ಏನಿದೆ ಸರ್ ಮನೇಲಿ, ನಂದೇನಿಲ್ಲ, ಎಲ್ಲ ಅವಳದೆ, ನಮ್ಮ ಕಡೆ ನಮ್ದೆಲ್ಲ ಪುಂಗಿ ಬಂದೋಗೈತಪ್ಪ ಅಂತಿರ್ತಾನೆ.
ಪುಂಗಿ ಬಂದಾಗೈತಂತ್ರಿ. ಅಂದ್ರೆ ಇವ್ನು ಕೇಳೋರಿಲ್ಲ ಅಂತ ಸೊಸೆ ಅವ್ರದೇ ಜಾಸ್ತಿ ಅವಳು. ಅದೆಂಥ ಜೀಲ್ ಹೆಣ್ಮಕ್ಳು. ಅದಕ್ಕೆ ಹೆಣ್ಣು ಮಕ್ಕಳ ಲಾಂಜೆವಿಟಿ ಅಂತ ಏನು ಕರಿತೀವಿ ನಾವು, ದೀರ್ಘಾಯುಷ್ಯ. ನೀವು ಡೆತ್ ರೇಟ್ ನೋಡಿ ನೀವು, ಅಷ್ಟು ಸೈನ್ಸ್ಗೆ ಹೋಗಬೇಡಿ, ಯಾರ ಮನೇಲೇ ನೋಡಿ ನೀವು ಗಂಡನ ಫೋಟೋಕ್ಕೆ ಹಾರ ಇರ್ತದೆ, ಗಂಡಸಿನ ಫೋಟೋಕ್ಕೆ, ಹೆಂಡತಿ ಫೋಟೋಕ್ಕಿರಲ್ಲ. ಹೋಗಿ ಏನು ನಿಮ್ಮ ಯಜಮಾನ್ರು, ಅಯ್ಯೋ 15 ಇಯರ್ಸ್ ಆಯ್ತು ಯಾವಾಗ, ಯಾಕೆ ಏನಾಗಿತ್ತು? ಏನಾಗಿತ್ತೋ ಒಂಥರ ಇದ್ರು. ಹೌದು ನೋಡಿಮ್ಮ, ನೀವು ನಗೋದು ಸಹಜ, ಪಾಪ ಅವರು ನಗುತ್ತಿದ್ದಾರೆ ಅಂದ್ರೆ ಮೆಚ್ಚುಗಳಿ ನೀವು. ನೋಡಿ, ಇದೇ ನಿಮಗೆ ಮಾಡಿದ್ದು ಅಯ್ಯೋ ಅಯ್ಯೋ ಮಾಡ್ತಿದ್ರಿ ನೀವು, ಹೌದಾ? ಅದು ಟೆಕ್ನಿಕ್. ಗಂಡಸಿಗೆ ಹೆಂಡತಿ ನಕ್ಕರೆ ಸಾಕು. ಇಲ್ಲಿ ಎಷ್ಟು ಜನ ಪಾಪ ನೀವು ಮುಂದೆ ಕೂತ್ಕೊಳ್ಳ ಅಂತ ಹಿಂದೆ ಕೂತಿದಾರೋ ಗೊತ್ತಿಲ್ಲ ನನಗೆ. ಹೇ ಮುಂದೆ ಸೀಟು ನಿಮ್ಗಿಂತ ಮುಂಚೆ ಬಂದು ಹಿಡಿದಿರ್ತಾರೆ ಅವರು. ನೀವು ಕೂತ್ಕೊಳ್ಳಿ, ನಾನು ಹಿಂದೆ ಕೂತ್ಕೊತೀನಿ. ಅವನಿಗೆ ತಾನು ನಗೋದು ಮುಖ್ಯ ಅಲ್ಲ. ಸರ್ ಪ್ರಾಣೇಶ್ ಸರ್, ನನ್ನ ಹೆಂಡತಿನ ನಗಿಸ್ಬಿಟ್ರಿ ಸರ್ ನೀವು, you are genius sir ಅಂತಾರೆ. ಲೋ ಬಡ್ಡಿ ಮಗನೇ, ನೀನು ಎಲ್ಲಿದ್ದೋ, ನೀನು ಯಾಕೆ ನಗಲಿಲ್ಲ? ನನ್ನ ನಗು ಮುಖ್ಯ ಅಲ್ಲ ಸರ್, ಇಲ್ಲಿ ಅವಳು ನಗಬೇಕು. ಅವಳು ನಕ್ಕಳು, ನೀವು ಗೆದ್ರಿ ಸರ್, ನಾನು ಗೆದ್ದೆ ಅಂತ ಅವನು ಗೆದ್ದದಲ್ಲ, ನಾನು. ಅಂದರೆ ಹೇಗಿದೆ ಸಂಸಾರದಲ್ಲಿ ವಾತಾವರಣ ಅಂದ್ರೆ ಇವತ್ತಿನ ಸ್ಟ್ರೆಸ್ಸು. ಆದರೂ ಬೆಂಗಳೂರಂಥ ನಗರದಲ್ಲಿ ಹಳ್ಳಿಗಳಿಗೆ ಹೋಗ್ತೀರಿ ನೀವು ರಜದಲ್ಲಿ.